Muslim ಮಹಿಳೆಗೆ ಮನಬಂದಂತೆ ಥಳಿತ, ಮಹಿಳೆಗೆ ಕೋಲು ದೊಣ್ಣೆಯಿಂದ ಹಲ್ಲೆ ಮಾಡಿದ ಮುಸ್ಲಿಂ ಕಿಡಿಗೇಡಿಗಳು. ಎಲ್ಲಿದ್ದೀರಾ ಪ್ರಗತಿಪರರೇ? ಎಲ್ಲಿದ್ದೀರಾ ಬುದ್ಧಿಜೀವಿಗಳೇ? ಯಾವ ಧರ್ಮದಿಂದ ಅಪರಾಧ ಆಗಿದೆ ಅನ್ನೋದ್ರ ಮೇಲೆ ನಿಮ್ಮ ರಿಯಾಕ್ಷನ್ ಇರುತ್ತಾ? ಇದೇ ಹಿಂದೂ ಧರ್ಮದಲ್ಲಿ ಅಪರಾಧ ಆಗಿದ್ರೆ ಸುಮ್ಮನಿರ್ತಿದ್ರಾ? ಇದೇನಾ ನಿಮ್ಮ ಮಾನವೀಯ ಪರ ಧೋರಣೆ? ಇದೇನಾ ನಿಮ್ಮ ಜನಪರ ಕಾಳಜಿ? ನಮಸ್ಕಾರ ವೀಕ್ಷಕರೇ, ಇವತ್ತು ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕೂ ಮುನ್ನ ಒಮ್ಮೆ ಈ ವಿಡಿಯೋ ನೋಡ್ಕೊಂಡು ಬನ್ನಿ. ನೋಡಿ, ಒಂದಿಷ್ಟು ಮುಸ್ಲಿಂ ಯುವಕರ ಗುಂಪು, ಮುಸ್ಲಿಂ ಪುರುಷರ ಗುಂಪು ಆ ಮಹಿಳೆಯನ್ನ ಮನಸ್ಸಿಗೆ ಬಂದಂತೆ ಥಳಿಸ್ತಾ ಇದ್ದಾರೆ, ಅಮಾನವೀಯವಾಗಿ ಆಕೆಯ ಮೇಲೆ ಹಲ್ಲೆ ಮಾಡ್ತಿದ್ದಾರೆ. ವೀಕ್ಷಕರೇ, ಇದೆಲ್ಲೋ ದೂರದ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತ ಇರುವಂತಹ ಆ ದೇಶದಲ್ಲಿ ನಡೆದಂತಹ ಘಟನೆ ಅಲ್ಲ. ವೆರಿ ಅನ್ಫಾರ್ಚುನೇಟ್ಲಿ ಇದು ನಡೆದಿರೋದು ನಮ್ಮ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಈ ರೀತಿ ಅಮಾನವೀಯ ಘಟನೆ ನಡೆದಿದೆ. ಇಲ್ಲೊಂದಿಷ್ಟು ಮುಸ್ಲಿಂ ಕಿಡಿಗೇಡಿಗಳ ಗುಂಪೇನಿದೆಯಲ್ಲ, ಇವರು ಮನಸ್ಸಿಗೆ ಬಂದಂತೆ ಆ ಮಹಿಳೆ ಮೇಲೆ ಹಲ್ಲೆ ಮಾಡ್ತಿದ್ದಾರೆ. ಕೈಗೆ ಸಿಕ್ಕಂತಹ ದೊಣ್ಣೆ, ಸ್ಟಿಕ್, ಪೈಪ್, ಕಲ್ಲು ಏನೇನ್ ಸಿಗುತ್ತೋ ಕೈಗೆ ಸಿಕ್ಕ ಸಿಕ್ಕವೆಲ್ಲವನ್ನ ತೆಗೆದುಕೊಂಡು ಆಕೆ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಏನಪ್ಪ ಘಟನೆ, ಯಾಕೆ ಈ ಮುಸ್ಲಿಂ ಕಿಡಿಗೇಡಿಗಳು ಆ ಮಹಿಳೆ ಮೇಲೆ ಮನಸ್ಸಿಗೆ ಬಂದಂತೆ ಹಲ್ಲೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇದು ಏಪ್ರಿಲ್ ಏಳಕ್ಕೆ ಒಂದು ಘಟನೆ ನಡೆದಿದೆ. ಈ ಘಟನೆ ಏನಿದೆಯಲ್ಲ, ಕೌಟುಂಬಿಕ ಹಿನ್ನೆಲೆಯಲ್ಲಿ ಪತಿ ಪತ್ನಿ ವಿರುದ್ಧ ದೂರು ಕೊಟ್ಟಿರುವಂತಹ ಘಟನೆ. ಏಪ್ರಿಲ್ ಏಳನೇ ತಾರೀಕು ಇದು ಈ ಘಟನೆ ನಡೆದಿರೋ ದಾವಣಗೆರೆಯಲ್ಲಿ. ತನ್ನ ಪತ್ನಿಯನ್ನ ಬೇರೊಬ್ಬರ ಜೊತೆ ನೋಡದೆ ಅನ್ನುವ ಕಾರಣಕ್ಕೆ, ಪತ್ನಿ ಮನೆಯಲ್ಲಿರುವಾಗ ಆಕೆ ಸಂಬಂಧಿಕರ ಜೊತೆಗಿದ್ಲು ಅನ್ನೋ ಒಂದು ಕಾರಣಕ್ಕೆ ರೊಚ್ಚಿಗೆದ್ದಂತಹ ಪತಿ ದಾವಣಗೆರೆಯಿಂದ ಸೀದಾ ಬೆಂಗಳೂರಿಗೆ ಬಂದು ಇಲ್ಲಿರುವಂತಹ ತಾವರೆಕೆರೆಯ ಜಾಮಿಯಾ ಮಸೀದಿಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನಂತೆ ಇವಳ ವಿರುದ್ಧ ಹಾಗೂ ಸಂಬಂಧಿಕರ ವಿರುದ್ಧ. ಇವರು ನನ್ನ ಮನೇಲಿ ಇದ್ರು, ನಾನು ಇಲ್ದೇ ಇರೋ ಹೊತ್ತಲ್ಲಿ ಅಂತ ಅನ್ಕೊಂಡು ಅವರು ಹಿಂದೂ ಮುಂದೂ ನೋಡದೆ ಆ ಮಹಿಳೆಯನ್ನ ಕರ್ಕೊಂಡ್ ಬಂದು ಬುರ್ಕಾದಲ್ಲಿರುವಂತಹ ಮಹಿಳೆಗೆ ಮನಸ್ಸಿಗೆ ಬಂದಂತೆ ನೀವೇ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ನಾನು ಹೇಳೋದೇ ಬೇಡ, ಹೆಂಗೆ ಒಬ್ಬೊಬ್ರು ಕೂಡ ಒಬ್ರು ಕಲ್ಲು ಹಿಡ್ಕೊಂಡಿದ್ದಾರೆ, ಒಬ್ರು ಪೈಪ್ ಹಿಡ್ಕೊಂಡಿದ್ದಾರೆ, ಒಬ್ರು ಕೋಲು, ಸ್ಟಿಕ್, ಪ್ರತಿಯೊಂದು ಕೈಗೆ ಏನೇನ್ ಸಿಗುತ್ತೋ ಅವಳ ಮನಸ್ಸಿಗೆ ಬಂದಂತೆ ಹಲ್ಲೆ ಮಾಡಿದ್ದಾರೆ. This is very very shocking incident. ಅಮಾನವೀಯ ಕೃತ್ಯ. ಅಫ್ಘಾನಿಸ್ತಾನದಲ್ಲಿ ನಾವು ಕೇಳಿದ್ವಿ ತಾಲಿಬಾನ್ ಆಡಳಿತದಲ್ಲಿ ಹೇಗೆ ಅಂತ ಹೇಳಿದ್ರೆ, ಮುಸ್ಲಿಂ ಮಹಿಳೆಯರು ಸ್ವತಂತ್ರವಾಗಿ ತಮ್ಮ ಮನೆ ಬಿಟ್ಟು ಹೊರಗೆ ಬರೋದಕ್ಕೆ ಆಗೋದಿಲ್ಲ. ಅವರು ಒಂದು ಹೆಜ್ಜೆ ಇಡೋದಕ್ಕೂ ಕೂಡ ಅವರಿಗೆ ಅವಕಾಶವನ್ನ ಕೊಡಲ್ಲ. ಅವರು ಪರಪುರುಷರನ್ನ ಕಣ್ಣೆತ್ತಿ ನೋಡಬಾರ್ದು. ಇವಾಗ ಹೇಗೆ ಶರಿಯಾ ಕಾನೂನನ್ನ ತಂದಿದ್ದಾರೆ ಅಂತ ಹೇಳಿದ್ರೆ, ಮನೆ ಕಿಟಕಿನೂ ಕೂಡ ಇಡಬಾರ್ದಂತೆ, ಬೆಳಕು ಬರಬಾರ್ದು. ಅಷ್ಟರ ಮಟ್ಟಿಗಿನ ಒಂದು ಅಮಾನವೀಯ ಕಾನೂನು ಶರಿಯಾ ಕಾನೂನಿನಲ್ಲಿದೆ. ನಮ್ಮ ರಾಜ್ಯ ಹಾಗಾದ್ರೆ ಕಾಬೂಲ್ ಆಯ್ತಾ? ಈ ರೀತಿ ಮನಸ್ಸು ಇಚ್ಛೆ ಗೂಂಡಾಗಳು, ಈ ರೀತಿ ಕಿಡಿಗೇಡಿಗಳು ಏನ್ ಮಾಡಿದ್ರು ಓಕೆನಾ? ಇವಾಗ ಇವರಲ್ಲಿ ಆರು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ವೀಕ್ಷಕರೇ, ಈ ಘಟನೆ ನಡೆದಿರೋದು ಕಳೆದ ವಾರ. ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವಿಡಿಯೋ ವೈರಲ್ ಆಗ್ತಾ ಇದೆ. ಎಸ್ಪೆಷಲಿ ಈ ಪ್ರಗತಿಪರರ ಡಬಲ್ ಸ್ಟ್ಯಾಂಡರ್ಡ್ ನೋಡಿ. ಅಪರಾಧ ಯಾವ ಧರ್ಮದಿಂದ ಆಯ್ತು ಅನ್ನೋದ್ರ ಮೇಲೆ ಇವರ ರಿಯಾಕ್ಷನ್ ಡಿಪೆಂಡ್ ಆಗಿರುತ್ತೆ. ಈ ರೀತಿ ತಾಲಿಬಾನ್ ಮಾದರಿಯಲ್ಲಿ ಆ ಮಹಿಳೆಗೆ ಶಿಕ್ಷೆ ಕೊಟ್ಟರು ಕೂಡ ಒಬ್ಬೇ ಒಬ್ಬ ಪ್ರಗತಿಪರ ಆಗ್ಲಿ, ಬುದ್ಧಿಜೀವಿಗಳಾಗ್ಲಿ ಈ ಒಂದು ಘಟನೆಯನ್ನ ಖಂಡಿಸಿಲ್ಲ. ಆ ಮುಸ್ಲಿಂ ಕಿಡಿಗೇಡಿಗಳ ವಿರುದ್ಧ ಒಬ್ಬರೇ ಒಬ್ರು ತುಟಿಕ್ ಪಿಟಿಕ್ ಅಂದಿಲ್ಲ. ಇದೇನಾ ಇವರ ಜನಪರ ಕಾಳಜಿ? ಇದೇನಾ ಇವರ ಮಾನವೀಯ ಪರ ಧೋರಣೆ? ಉಲ್ಟಾ ನೋಡೋಣ, ಒಂದ್ ವೇಳೆ ಇದೇ ರೀತಿ ಪ್ರಕರಣ ಹಿಂದೂ ಧರ್ಮದಲ್ಲಿ ಏನಾದ್ರೂ ಆಗಿದ್ರೆ, ಈ ರೀತಿ ದಬ್ಬಾಳಿಕೆಯನ್ನ ಮಾಡಿದವ್ರು ಹಿಂದೂ ಧರ್ಮದವರಾಗ್ತಿದ್ರೆ, ಈ ಸೋ ಕಾಲ್ಡ್ ಪ್ರಗತಿಪರರು, ಈ ಸೋ ಕಾಲ್ಡ್ ಬುದ್ಧಿಜೀವಿಗಳು, ಈ ಎಡಬಿಡಂಗಿಗಳು ಸುಮ್ಮನಿರ್ತಿದ್ರಾ? ತಮ್ದೊಂದು ಎಲ್ಲಿಡ್ಲಿ ಅಂತ ಹೇಳ್ಕೊಂಡು ಒಬ್ರ ಹಿಂದೆ ಒಬ್ರು ಬ್ಯಾಕ್ ಟು ಬ್ಯಾಕ್ ಇವರೆಲ್ಲರೂ ಕೂಡ ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ರು. ಎಲ್ಲಿ ಹೋಯ್ತು ಈ ಧರ್ಮದಲ್ಲಿ ಮಾನವೀಯತೆನೇ ಇಲ್ಲ, ಈ ಧರ್ಮದಲ್ಲಿ ಅಸಹಿಷ್ಣುತೆ ಕಾಡ್ತಾ ಇದೆ, ಹಾಗೆ ಹೀಗೆ ಅಂತ ಹೇಳಿ. ಈಗ ಪಾಪ ಆಗಿರೋದು ಮುಸ್ಲಿಂ ಧರ್ಮದಲ್ಲಲ್ವಾ? ಎಲ್ಲರೂ ಕೂಡ ಈ ಪ್ರಗತಿಪರರಿಂದ ಹಿಡಿದು ಪ್ರತಿಯೊಬ್ರು ಕೂಡ ಜಾಣ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ, ಕಂಪ್ಲೀಟ್ಲಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಇವರ ಬೂಟಾಟಿಕೆ, ಇವರ ಹಿಪೋಕ್ರಸಿ, ಇವರ ಡಬಲ್ ಸ್ಟ್ಯಾಂಡರ್ಡ್ ಮೈಂಡ್ ಸೆಟ್, ಒಂದು ಧರ್ಮದ ಬಗ್ಗೆ ಇರುವಂತಹ ಇವರ ಪ್ರೀತಿ, ಒಂದು ಧರ್ಮದ ವಿರುದ್ಧ ಇರುವಂತಹ ಅಸಹನೆ. ಈ ರೀತಿ ಮುಸ್ಲಿಂ ಮಹಿಳೆ ಮೇಲೆ ಮನಬಂದಂತೆ ಹಾಡ್ ಹಗ್ಲೇನೆ ಜನರ ಎದುರಿಗೇನೆ ಹಲ್ಲೆ ಮಾಡಿರೋದು ನಿಜಕ್ಕೂ ಕೂಡ ಖಂಡನೀಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನು ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.